ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನಟ Yash ಈ ವರ್ಷದ ಬರ್ತ್ಡೇಯನ್ನ ಎಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಬರ್ತ್ಡೇಯನ್ನ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ರು. ಆದರೆ ಅವರ ಒಂದಷ್ಟು ಅಭಿಮಾನಿಗಳು ಅವರ ಬರ್ತ್ಡೇಯನ್ನ ಕರಾಳ ನೆನಪನ್ನಾಗಿಸಿ ಬಿಟ್ರು. ಬಂಧುಗಳೇ, ವಿದ್ಯುತ್ ಶಾಕ್ನಿಂದ ಕಟೌಟ್ ನಿಲ್ಲಿಸುವಂತಹ ಸಂದರ್ಭದಲ್ಲಿ ಮೂವರು ಪ್ರಾಣ ಕಳ್ಕೊಂಡಿದ್ದು ನಿನ್ನೆ ಪೂರ್ತಿ ಅದು ಸುದ್ದಿಯಾಗಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ನಟ Yash ಆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳೋದಕ್ಕೆ ಅಂತ ಗ್ರಾಮಕ್ಕೆ ಬಂದಂತ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡುವಾಗ ಒಂದು ಮಾತನ್ನ ಹೇಳಿದ್ರು. ದಯವಿಟ್ಟು ಇಂತಹ ಅಭಿಮಾನವನ್ನ ತೋರಿಸೋದಕ್ಕೆ ಹೋಗಬೇಡಿ, ಇದು ಅಭಿಮಾನ ಅಲ್ಲ, ಹುಚ್ಚಾಟದ ರೀತಿಯಲ್ಲಿ. ಅದರಲ್ಲೂ ಕೂಡ ನಮ್ಮ ವೆಹಿಕಲ್ ಹೋಗುವಂತ ಸಂದರ್ಭದಲ್ಲಿ ದಯವಿಟ್ಟು ಫಾಲೋ ಮಾಡ್ಕೊಂಡು ಬರಬೇಡಿ, ಬೈಕ್ನಲ್ಲಿ ಚೇಸ್ ಮಾಡಬೇಡಿ ಎನ್ನುವಂಥ ಮಾತನ್ನ ಹೇಳಿದ್ರು. ಆ ಮಾತನ್ನ ಹೇಳೋದಕ್ಕೆ ಕಾರಣ, ಅವರು ಈ ಹುಬ್ಬಳ್ಳಿಯಿಂದ ಗದಗಕ್ಕೆ ರಸ್ತೆ ಮಾರ್ಗವಾಗಿ ಬರುವಂತ ಸಂದರ್ಭದಲ್ಲಿ ಒಂದಷ್ಟು ಮಂದಿ ಅಭಿಮಾನಿಗಳು, ಮೊದಲೇ ಸುದ್ದಿ ಗೊತ್ತಿತ್ತಲ್ಲ, ಬೈಕ್ನಲ್ಲಿ ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಆ ಮಾತನ್ನ ಹೇಳಿ ನಟ Yash ಆ ಮಾತನ್ನ ಇನ್ನೂ ಕೂಡ ಮರ್ತಿಲ್ಲ. ಅಷ್ಟರೊಳಗಾಗಿ ಅಂಥದ್ದೇ ಒಂದು ದುರಂತ ಸಂಭವಿಸಿ ಬಿಟ್ಟಿದೆ. ನಟ Yash ಅವರನ್ನ ನೋಡಬೇಕು ಅಂತ ಅವರ ವಾಹನವನ್ನ ಫಾಲೋ ಮಾಡಿಕೊಂಡು ಹೋಗ್ತಿದ್ದಂಥ ಅಭಿಮಾನಿಯೊಬ್ಬ ಅವರ ಬೆಂಗಾವಲು ವಾಹನಕ್ಕೆ ಡಿಕ್ಕಿ ಹೊಡೆದು ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದ, ಅಂತಿಮವಾಗಿ ಆತನ ಪ್ರಾಣ ಹೊರಟೋಗ್ಬಿಟ್ಟಿದೆ. ಒಟ್ಟಾರೆಯಾಗಿ 3+1 ಒಂದೇ ದಿನ ನಟ Yash ಅವರ ನಾಲ್ವರು ಅಭಿಮಾನಿಗಳು ಅವರ ಬರ್ತ್ಡೇಯ ಸಂದರ್ಭದಲ್ಲಿ ಪ್ರಾಣ ಕಳ್ಕೊಂಡಂತಾಗಿದೆ. ಯಾವ ನಟ ತಾನೇ ಇಂಥದೊಂದನ್ನು ಬಯಸ್ತಾರೆ ಹೇಳಿ? ಈ ಕಾರಣಕ್ಕಾಗಿ ನಾನು ಆರಂಭದಲ್ಲೇ ಹೇಳಿದ್ದು, ನಟ Yash ಅವರಿಗೆ ಎಂದಿಗೂ ಕೂಡ ಮರೆಯಲಾಗದಂಥ ಕರಾಳ ನೆನಪು ಇದು ಅಂತ. Yash ಅವ್ರು ಮಾತ್ರ ಅಲ್ಲ, ದರ್ಶನ್ ಅವರು ಸಾಕಷ್ಟು ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾ ಇದ್ರು, ದಯವಿಟ್ಟು ಫಾಲೋ ಮಾಡ್ಕೊಂಡು ಬರಬೇಡಿ ಅಂತ. ಜೊತೆಗೆ ಕಟುವಾಗಿ ಅವರಿಗೆ ಬೈತಾ ಇದ್ರು, ಈ ರೀತಿಯಾಗಿ ಯಾಕ್ರೋ ಫಾಲೋ ಮಾಡ್ಕೊಂಡು ಬರ್ತೀರಿ, ಯಾಕೆ ನಮ್ಮ ಜೀವ ಹಿಂಡ್ತೀರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಆಗ ಒಂದಷ್ಟು ಜನಕ್ಕೆ ಅನಿಸ್ತಾ ಇತ್ತು, ಏನಪ್ಪಾ ಇಷ್ಟೊಂದು ಕಟುವಾಗಿ ಬೈತಿದ್ದಾರೆ ಅಥವಾ ಇಷ್ಟೊಂದು ಹಾರ್ಶ್ ಆಗಿ ಅಭಿಮಾನಿಗಳನ್ನೇ ದೂಷಿಸ್ತಿದ್ದಾರೆ ಅಂತ ಒಂದಷ್ಟು ಜನರಿಗೆ ಅನಿಸ್ತಾ ಇತ್ತು. ಆದ್ರೆ ಈಗ ಅರ್ಥ ಆಗ್ತಾ ಇದೆ ಯಾವ ಕಾರಣಕ್ಕಾಗಿ ಆ ರೀತಿಯಾಗಿ ಬೈತಾ ಇದ್ರು, ಯಾವ ಕಾರಣಕ್ಕಾಗಿ ನಮ್ಮನ್ನು ಫಾಲೋ ಮಾಡ್ಕೊಂಡು ಬರಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರು ಅನ್ನೋದು ಈಗ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಈಗ ಈ ಅಭಿಮಾನಿಯ ವಿಚಾರವನ್ನು ಹೇಳ್ತೀನಿ. ಯಾಕೆ ಈ ಅಭಿಮಾನಿಯ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಬಂಧುಗಳೇ, ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ ಈ ಶಿಕ್ಷಣದ ಕೊರತೆ ಇದ್ದಂತಹ ಸಂದರ್ಭದಲ್ಲಿ ಹೀಗಾಗತ್ತೆ ಅಂದ್ರೆ, ನಟರನ್ನ ವಿಪರೀತವಾಗಿ ಆರಾಧಿಸೋದು ಅಂದ್ರೆ ಅತಿರೇಕದ ಅಭಿಮಾನ, ಇಂಥದ್ದೆಲ್ಲವೂ ಕೂಡ ಶಿಕ್ಷಣದ ಕೊರತೆ ಇದ್ದಾಗ, ಸರಿಯಾದಂಥ ಎಜುಕೇಶನ್ ಸಿಗದೆ ಇದ್ದಾಗ ಇಂಥದ್ದೆಲ್ಲವೂ ಕೂಡ ಆಗತ್ತೆ ಅಂತ. ಈಗ ಬಲಿಯಾಗಿದ್ದಾನಲ್ಲ ಈ ಹುಡುಗ, SSLCಯಲ್ಲಿ ಟಾಪರ್, PUCಯಲ್ಲಿ ಟಾಪರ್, ಇಂಜಿನಿಯರಿಂಗ್ ವಿದ್ಯಾರ್ಥಿ, ಅಪ್ಪ ಅಮ್ಮ ಇಬ್ರು ಕೂಡ ಪ್ರಖ್ಯಾತ ಡಾಕ್ಟರ್. ಈಗ ಏನು ಹೇಳಬೇಕು ಹೇಳಿ? ಇದಕ್ಕೆ ಶಿಕ್ಷಣ ಇನ್ನೊಂದು ಮಗದೊಂದು ಅಲ್ವೇ ಅಲ್ಲ. ಏನು ಅಂತ ಅರ್ಥ ಆಗ್ತಿಲ್ಲ ಈ ಅತಿರೇಕದ ಅಭಿಮಾನ. ಏನಾಯ್ತು ಅನ್ನೋದ್ರ ಮೊದಲಿಗೆ ಹೇಳ್ತೀನಿ ಕೇಳಿ. ಬಂಧುಗಳೇ, ಆ ಮೂವರು ಪ್ರಾಣ ಕಳ್ಕೊಂಡಿದ್ರಲ್ಲ, ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳೋದಕ್ಕೆ ನಟ Yash ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮಕ್ಕೆ ಆಗಮಿಸಿದ್ರು. ಈ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಅಲ್ಲಿ ಸಾವಿರಾರು ಮಂದಿ ಜಮಾಯಿಸಿದ್ರು. ಸುತ್ತಮುತ್ತ ಇದ್ದಂಥ ಗ್ರಾಮಸ್ಥರೆಲ್ಲರೂ ಕೂಡ ಅಲ್ಲಿ ನಟ Yash ಅವರನ್ನ ನೋಡೋದಕ್ಕೆ ಬಂದಿದ್ರು. ನೀವೆಲ್ಲರೂ ಕೂಡ ಅದನ್ನು ಗಮನಿಸಿದ್ರೆ. ಅದೇ ರೀತಿಯಾಗಿ ಈ ನಿಖಿಲ್ ಎನ್ನುವಂತ ಹುಡುಗ ಕೂಡ, ಈತ ಬಿಂಕದ ಕಟ್ಟಿ ಎನ್ನುವಂತ ಊರಿನ ಹುಡುಗ, ಈತನೂ ಕೂಡ ನಟ Yash ಅವರನ್ನ ನೋಡಬೇಕು ಅಂತ ಸೂರಣಗಿ ಗ್ರಾಮದ ಕಡೆಗೆ ಬರ್ತಿರ್ತಾನೆ.
ಆದ್ರೆ ಅಷ್ಟೊತ್ತಿನೊಳಗಾಗಿ ನಟ Yash ಅವರು ಸೂರಣಗಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿ, ಈ ಜಿಮ್ಸ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡಿತಾ ಇದ್ರಲ್ಲ ಇನ್ನೊಂದು ಮೂವರು ಕರೆಂಟ್ ಶಾಕ್ನಿಂದಾಗಿ, ಅವರನ್ನು ಕೂಡ ಮಾತನಾಡಿಸಿ ಸೀದಾ ರಸ್ತೆ ಮಾರ್ಗವಾಗಿ ಹುಬ್ಬಳ್ಳಿ ಕಡೆಗೆ ಹೋಗ್ತಾ ಇದ್ರು. ಈ ಹುಬ್ಬಳ್ಳಿಗೆ ಹೋಗುವಂತ ಮಾರ್ಗದಲ್ಲಿ ಈ ನಿಖಿಲ್ ಊರಿದೆಯಲ್ಲ ಬಿಂಕದ ಕಟ್ಟಿ, ಅದು ಕೂಡ ಸಿಗುತ್ತೆ. ಈತ ಏನ್ ಪ್ಲಾನ್ ಮಾಡಿದ್ದ ಅಂದ್ರೆ, ಯಾವುದೋ ಒಂದು ಭಾಗದಿಂದ ಈ ಬಿಂಕದ ಕಟ್ಟಿವರೆಗೂ ಕೂಡ ನಾನು ಫಾಲೋ ಮಾಡ್ಕೊಂಡು ಬರಬೇಕು, ಅವ್ರನ್ನ ನೋಡ್ತಾ ಹೋಗ್ಬೇಕು ಅಂತ ಈ ನಿಖಿಲ್ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾನೆ. ಅದೇ ಪ್ರಕಾರವಾಗಿ ಸ್ಕೂಟಿಲಿ ಫಾಲೋ ಮಾಡ್ಕೊಂಡು ಬಂದಿದ್ದಾನೆ. ಅದು ಕೂಡ ವಿತೌಟ್ ಹೆಲ್ಮೆಟ್, ಹೆಲ್ಮೆಟ್ ಅನ್ನ ಧರಿಸದೆ ಫಾಲೋ ಮಾಡ್ಕೊಂಡು ಬಂದಿದ್ದಾನೆ. ಗೊತ್ತಲ್ಲ ನಿಮಗೆ, Yash ಅವರು ರಸ್ತೆ ಮಾರ್ಗದಲ್ಲಿ ಹೋಗ್ತಾ ಇದ್ರೆ ಎಷ್ಟು ಸ್ಪೀಡಾಗಿ ಹೋಗ್ತಿರ್ತಾರೆ ಅಂತ. ಯಾಕಂದ್ರೆ ಅವ್ರಿಗೆ ಅವ್ರದ್ದೇ ಆದಂಥ ಅರ್ಜೆನ್ಸಿ ಇರುತ್ತೆ, ಜೊತೆಗೆ ಸ್ಲೋ ಹೋದ ಸಂದರ್ಭದಲ್ಲಿ ಇನ್ನಷ್ಟು ಅಭಿಮಾನಿಗಳೆಲ್ಲ ಸಿಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಬಹಳ ವೇಗವಾಗಿ ಅವರ ಗಾಡಿ ಹೋಗ್ತಾ ಇರುತ್ತೆ. ಅವರ ಗಾಡಿಗೆ ಸಮನಾಗಿ ಈತ ಗಾಡಿ ಓಡಿಸ್ಕೊಂಡು ಬಂದಿದ್ದಾನೆ. ಯೋಚನೆ ಮಾಡಿ, Yash ಅವರ ಕಾರು, ಐಷಾರಾಮಿ ಕಾರು, ಅದು ಹೋಗುವಂತ ಸ್ಪೀಡಿಗೂ ಸ್ಕೂಟಿ ಹೋಗುವಂತ ಸ್ಪೀಡಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ. ಅಂಥದ್ರಲ್ಲಿ ಅವರ ಸ್ಪೀಡನ್ನ ಈತ ಮ್ಯಾಚ್ ಮಾಡಿದ್ದಾನೆ ಅಂದ್ರೆ ಲೆಕ್ಕ ಹಾಕಿ ಯಾವ ಹಂತದಲ್ಲಿ ವೇಗವಾಗಿ ಹೋಗ್ತಾ ಇದ್ದ, ಅದು ಕೂಡ ವಿತೌಟ್ ಹೆಲ್ಮೆಟ್ ಅಂತ ಹೇಳಿ. 21ರಿಂದ 22ರ ವಯಸ್ಸಿನ ಆಸುಪಾಸು ಹೀಗೆ ವೇಗವಾಗಿ ಗಾಡಿ ಓಡಿಸ್ಕೊಂಡು ಬರ್ತಿರ್ತಾನೆ. ಈ ಗದಗದ ಮುಳುಗುಂದದ ನಾಕಾ ಎನ್ನುವಂಥ ಪ್ರದೇಶದ ಬಳಿ ಬರುವಂಥ ಸಂದರ್ಭದಲ್ಲಿ ಗಾಡಿ ಬ್ಯಾಲೆನ್ಸ್ ತಪ್ಪಿ ಬಿಟ್ಟಿದೆ. ನಟ Yash ಅವರ ಹಿಂದ್ಗಡೆ ಬೆಂಗಾವಲು ವಾಹನ ಇರುತ್ತೆ, ಪೊಲೀಸರ ಬೆಂಗಾವಲು ವಾಹನ. ಆ ಬೆಂಗಾವಲು ವಾಹನ ಬ್ರೇಕ್ ಹಾಕ್ತಾ ಇದ್ದ ಹಾಗೆ ಯಾವುದೋ ಕಾರಣಕ್ಕಾಗಿ ಅವ್ರು ಬ್ರೇಕ್ ಹಾಕ್ತಾರೆ ಅಥವಾ ಗಾಡಿನ ಸ್ಲೋ ಮಾಡ್ತಾರೆ. ಸ್ಲೋ ಮಾಡ್ತಾ ಇದ್ದ ಹಾಗೆ ಈತ ಹೋಗಿ ಹೊಡೆದಿದ್ದಾನೆ. ಆಕ್ಸಿಡೆಂಟ್ ಆಗಿ ಅಲ್ಲಿ ವಿಪರೀತವಾಗಿ ಬ್ಲಡ್ ಲಾಸ್ ಆಗಿದೆ. ತಕ್ಷಣವೇ ಆತನನ್ನ ಪೊಲೀಸರೇ ಕರ್ಕೊಂಡು ಹೋಗಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ರು. ಅವರ ಇಡೀ ಕುಟುಂಬ ವೈದ್ಯರಾದಂಥ ಕಾರಣಕ್ಕಾಗಿ ಅಥವಾ ಹಿನ್ನೆಲೆ ಇದ್ದಂಥ ಕಾರಣಕ್ಕಾಗಿ ತಕ್ಷಣವೇ ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಯಾವ್ಯಾವ ಡಾಕ್ಟರ್ನ ಕರ್ಸೋದಿಕ್ಕೆ ಸಾಧ್ಯವೋ, ಯಾವ್ಯಾವ ಸ್ಪೆಷಲಿಸ್ಟ್ಗಳನ್ನ ಕರ್ಸೋದಿಕ್ಕೆ ಸಾಧ್ಯವೋ, ಯಾಕಂದ್ರೆ ಬಹಳ ಚೆನ್ನಾಗಿದ್ದಂಥ ಕುಟುಂಬ, ಅವರೆಲ್ಲರನ್ನೂ ಕೂಡ ಕರೆಸಿದ್ದಾರೆ. ಆದರೆ ನಿಖಿಲ್ ಪ್ರಾಣವನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಬರೀ 22 ವಯಸ್ಸಿಗೆ ನಟ Yash ಅವನ್ನ ನೋಡೋದಕ್ಕೆ ಹೋಗಿ ಆತ ಪ್ರಾಣ ಕಳ್ಕೊಂಡು ಬಿಟ್ಟ. ಈ ಕಾರಣಕ್ಕಾಗಿ ನಟರು ಪದೇ ಪದೇ ಹೇಳ್ತಿರ್ತಾರೆ, ದಯವಿಟ್ಟು ಫಾಲೋ ಮಾಡ್ಕೊಂಡು ಬರಬೇಡಿ, ದಯವಿಟ್ಟು ಹೀಗೆ ಬಂದು ನಿಮ್ಮ ಪ್ರಾಣವನ್ನ ಕಳ್ಕೊಳ್ಬೇಡಿ ಅಂತ ಹೇಳಿ. ಆದರೆ ಇವತ್ತು ಆ ಹುಡುಗ ಅಂಥದ್ದೇ ಒಂದು ಕೆಲಸವನ್ನ ಮಾಡ್ಕೊಂಡಿದ್ದಾನೆ. ನಾನು ಆರಂಭದಲ್ಲಿ ಒಂದು ವಿಚಾರವನ್ನ ಹೇಳಿದೆ, ಶಿಕ್ಷಣದ ಕೊರತೆ ಇನ್ನೊಂದು ಮಗದೊಂದು ಅಲ್ಲವೇ ಅಲ್ಲ. ಏನೇ ಶಿಕ್ಷಣ ಇದ್ರೂ ಕೂಡ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟ ಒಬ್ಬರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ಈ ಸ್ಟೂಡೆಂಟ್ ಆಗಿದ್ದ ಸಂದರ್ಭದಲ್ಲಿ ಅಥವಾ ಈ 25, 26 ವಯಸ್ಸಿನ ಒಳಗಡೆ ಇವರೆಲ್ಲರಿಗೂ ಕೂಡ ಸಿನಿಮಾ ಹೀರೋಗಳೇ ಹೀರೋ ಅಂತ ಅನ್ಸ್ತಿರುತ್ತಂತೆ. ಅಂದ್ರೆ ಅವರೇ ಸೂಪರ್ ಹೀರೋಗಳು, ಅವ್ರನ್ನ ಬಿಟ್ಟರೆ ಈ ಜಗತ್ತಿನಲ್ಲಿ ಯಾರೂ ಕೂಡ ಹೀರೋ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. 26, 27ರಿಂದ ದುಡಿಯೋದಕ್ಕೆ ಶುರು ಮಾಡ್ಕೊಂಡಾಗ ನನ್ನ ಬದುಕಿಗೆ ನಾನು ಹೀರೋ, ನಮ್ಮ ಅಪ್ಪ ಅಮ್ಮ ಹೀರೋಗಳು ಅಥವಾ ಇನ್ನೊಬ್ಬರು ಹೀರೋಗಳು ಅಂತ ಅನ್ಸೋದಕ್ಕೆ ಶುರುವಾಗುತ್ತಂತ ಒಂದು ಹಂತದ ಮೆಚುರಿಟಿ ಬರೋವರೆಗೆ. ಅಲ್ಲಿಯವರೆಗೆ ಇಂಥದ್ದೆಲ್ಲ ಎಡವಟ್ಟನ್ನ ಯುವಕರು ಮಾಡ್ಕೊಳ್ತಾನೆ ಇರ್ತಾರೆ ಅಂತ. ಈತನ ಹಿನ್ನೆಲೆ ನಾನು ಆಗ್ಲೇ ಹೇಳದ್ನಲ್ಲ, ಈತ ತಂದೆ ಡಾಕ್ಟರ್ ಸೋಮರೆಡ್ಡಿ ಅಂತ ಪ್ರಖ್ಯಾತ ವೈದ್ಯರು, ಈತನ ತಾಯಿ ಡಾಕ್ಟರ್ ಸೋನಿಯಾ ಅಂತ ಅವರು ಕೂಡ ಪ್ರಖ್ಯಾತ ವೈದ್ಯರು. ಗದಗದಲ್ಲಿ ಒಳ್ಳೆ ಹೆಸರನ್ನ ಮಾಡಿದಂಥ ವೈದ್ಯಕೀಯ ಕುಟುಂಬ, ಬಹಳ ಚೆನ್ನಾಗಿದ್ದಂಥ ಕುಟುಂಬ, ವೆಲ್ ಸೆಟಲ್ಡ್, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಈತ SSLCಲಿ ಟಾಪರ್, PUCಯಲ್ಲಿ ಟಾಪರ್, ಇಂಜಿನಿಯರಿಂಗ್ ವಿದ್ಯಾರ್ಥಿ ಫೈನಲ್ ಇಯರ್ ಅಲ್ಲೂ ಕೂಡ ಆತ ಟಾಪರ್. ಓದಿನಲ್ಲಿ ಎಂದೂ ಕೂಡ ಹಿಂದೆ ಬಿದ್ದವನಲ್ಲ. ಆದರೆ ವಿಪರೀತವಾಗಿ Yash ಅವರ ಅಭಿಮಾನಿಯಂತೆ. Yash ಅವರ ಟ್ಯಾಟೂವನ್ನು ಕೂಡ ಕೈಗೆ ಹಾಕ್ಸ್ಕೊಂಡಿದ್ದಂತೆ. ಸೇನೆಗೆ ಸೇರ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದ, ಆದ್ರೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಕೈಯಲ್ಲಿ ಟ್ಯಾಟೂ ಇದೆ ಅಂತ ಹೇಳಿ ಈತನನ್ನು ವಾಪಸ್ ಕಳಿಸ್ಬಿಟ್ಟಿದ್ರಂತೆ. ಅದಾದ ಬಳಿಕವೂ ಕೂಡ ಸೇನೆಗೆ ಸೇರಬೇಕು ಅಂತ ಒಂದಷ್ಟು ಪ್ಲಾನ್ ಅನ್ನು ಮಾಡ್ಕೊಳ್ತಿದ್ದಂತೆ. ನಾಳೆ ಆತನ ಬರ್ತ್ಡೇ ಇತ್ತಂತೆ. ಆದ್ರೆ ಅಷ್ಟರೊಳಗಾಗಿ ಇದೀಗ ಆತನೇ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾನೆ. ಏನು ಹೇಳಬೇಕು ಹೇಳಿ? ಒಟ್ಟಾರೆ ಒಂದೇ ಒಂದು ಬರ್ತ್ಡೇ ದಿನ 4 ಜೀವ ಬಲಿ ಆದಂತೆ ಆಗಿದೆ. ಇದಕ್ಕೆ ನಾವು Yash ಅವರನ್ನ ದೂಷಿಸೋಕೆ ಸಾಧ್ಯ ಆಗುತ್ತಾ? ಯಾವುದಾದ್ರು ನಟರನ್ನ ದೂಷಿಸೋಕೆ ಸಾಧ್ಯ ಆಗುತ್ತಾ? ಸಾಧ್ಯವೇ ಇಲ್ಲ. ಅವ್ರದ್ದು ಯಾವುದೇ ರೀತಿಯಲ್ಲೂ ಕೂಡ ತಪ್ಪಿಲ್ಲ. ನಿನ್ನೆ Yash ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ಈ ಕಾರಣಕ್ಕಾಗಿ ನಾನು ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳೋದಿಲ್ಲ, ಪಬ್ಲಿಕ್ ಪ್ಲೇಸ್ನಲ್ಲಿ ಓಡಾಡೋದಿಲ್ಲ, ಅಲ್ಲಿ ಏನೋ ಮುತ್ತಿಗೆ ಹಾಕೋದಕ್ಕೆ ಬಂದು ಒಂದು ಸೆಲ್ಫಿ ಕ್ಲಿಕ್ಕಿಸ್ಕೊಳ್ಳೋಕೆ ಬಂದು ಇಂಥ ಎಡವಟ್ಟನ್ನ ಮಾಡ್ಕೊಳ್ತಾರೆ ಅಂತ. ದಯವಿಟ್ಟು ಯುವಕರ ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನೇ ನಂಬಿದಂತಹ ಕುಟುಂಬ ಇರುತ್ತೆ, ನಿಮ್ಮ ಮೇಲೆ ಜೀವ ಪ್ರಾಣವನ್ನೇ ಇಟ್ಟಂತ ಸಾಕಷ್ಟು ಮಂದಿ ಇರ್ತಾರೆ. ಈ ನಟರಿಗೋಸ್ಕರ ನಿಮ್ಮ ಪ್ರಾಣವನ್ನ ಕಳ್ಕೊಳ್ಳೋಕೆ ಹೋಗಬೇಡಿ. ಅವ್ರ ಮೇಲೆ ಅಭಿಮಾನ ಇತ್ತ ಟಿಕೆಟ್ ಖರೀದಿ ಮಾಡಿ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಶಿಳ್ಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ, ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಬನ್ನಿ. ಅದರ ಬದಲಾಗಿ ಅವರೆಲ್ಲೋ ಸಿಕ್ಕದಂಥ ಸಂದರ್ಭದಲ್ಲಿ ಅತಿರೇಕದ ಪ್ರೀತಿಯನ್ನು ತೋರಿಸೋದು, ಅವ್ರ ಬರ್ತಡೇ ಸಂದರ್ಭದಲ್ಲಿ ಇನ್ನೇನೋ ಮಾಡೋದಕ್ಕೆ ಹೋಗೋದು, ಅವ್ರನ್ನ ಭೇಟಿಯಾಗಬೇಕು ಅಂತೇಳಿ ಕೈ ಕುಯ್ಕೊಳ್ಳೋದು, ಮನೆ ಮುಂದೆ ಹೋಗಿ ನಿಂತ್ಕೊಳ್ಳೋದು, ಇವೆಲ್ಲ ಯಾಕೆ ಬೇಕು ಅಂತ ನನಗೆ ಈ ದೊಡ್ಡ ದೊಡ್ಡ ನಟರು ಈ ಬರ್ತ್ಡೇನ ಆಚರಿಸ್ಕೊಳ್ಳುವ ಸಂದರ್ಭದಲ್ಲಿ ಮನೆ ಮುಂದೆ ನಿಂತ್ಕೊಂಡಿರ್ತಾರೆ ನೋಡಿ, ಅಂದರೆ ಅಭಿಮಾನಿಗಳನ್ನ ಭೇಟಿಯಾಗೋದಕ್ಕೆ. ಆಗ ನೋಡಿದಾಗಲೇ ನನಗೆ ಅನ್ಸುತ್ತೆ ನಾವು ಯಾವ ಕಾಲದಲ್ಲಿದ್ದೀವಿ ಇನ್ನೂ ಕೂಡ ಅಂತ ಹೇಳಿ. ಅವ್ರು ಹೌದು ನಟರು, ಅವರ ವೃತ್ತಿಯನ್ನು ಅವ್ರು ಮಾಡ್ತಾ ಇದ್ದಾರೆ. ಅದನ್ನು ಮೀರಿ ನಾವು ಅವ್ರನ್ನೇನೋ ಸೂಪರ್ ಹೀರೋಗಳೆನ್ನುವ ರೀತಿಯಲ್ಲಿ ಭಾವಿಸಿ ರಾತ್ರಿಯೆಲ್ಲ ಹೋಗಿ ಕಾದು ಅವ್ರನ್ನ ಭೇಟಿಯಾಗೋದು ಇದೆಲ್ಲ ಯಾಕೆ ಬೇಕು? ಅದಾದ್ರೂ ಒಂದು ಹಂತಕ್ಕೆ ಓಕೆ ಬಿಡಿ, ಏನೋ ಒಂದು ಅಭಿಮಾನವನ್ನು ತೋರಿಸ್ತಾರೆ. ಅದನ್ನು ಮೀರಿ ಈ ರೀತಿಯಾಗಿ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗೋದು, ಅವರಿಗೆ ಇರಿಟೇಟ್ ಆಗುವ ರೀತಿಯಲ್ಲಿ ವರ್ತನೆಯನ್ನು ತೋರಿಸೋದು, ಇಂಥದ್ದೆಲ್ಲ ಯಾಕೆ ಬೇಕು ಅಂತ. ಈ ಕಾರಣಕ್ಕಾಗಿ ಒಂದಷ್ಟು ನಟರು ಇತ್ತೀಚೆಗೆ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳೋದಕ್ಕೆ ಹಿಂದೇಟು ಹಾಕುವಂತ ಪರಿಸ್ಥಿತಿ ಎದುರಾಗಿದೆ. ಆದಷ್ಟು ಜನರಿಂದ ಅವರೆಲ್ಲರೂ ಕೂಡ ಅಂತರವನ್ನ ಕಾಯ್ದುಕೊಳ್ತಿದ್ದಾರೆ. ದರ್ಶನ್ ಅವರು ಒಂದು ವೇದಿಕೆಯಲ್ಲಿ ಇಂಥದ್ದೇ ಅದ್ಭುತವಾದಂಥ ಮಾತನ್ನ ಹೇಳಿದ್ರು. ದಯವಿಟ್ಟು ಚೇಸ್ ಮಾಡ್ಕೊಂಡು ಬರಬೇಡಿ, ನಿಮಗೂ ಮನೆಯಲ್ಲಿ ವಯಸ್ಸಾದಂಥ ಅಪ್ಪ ಅಮ್ಮ ಇರ್ತಾರೆ, ನಿಮ್ಮ ಮನೆಯಲ್ಲಿ ಈಗ ತಾನೇ ನೀವು ಮದುವೆ ಆಗಿರಬಹುದು ಅಥವಾ ಈಗ ತಾನೇ ಹುಟ್ಟಿರುವಂಥ ಮಗು ಇರಬಹುದು. ಯಾವುದೋ ಹೀರೋ ನೋಡ್ಬೇಕಂತ ಹೋಗಿ, ಅವ್ರ ಹತ್ರ ಆಟೋಗ್ರಾಫ್ ತೆಗೆದುಕೊಳ್ಬೇಕಂತ ಹೋಗಿ, ಫೋಟೋಗ್ರಾಫ್ ತೆಗೆದುಕೊಳ್ಬೇಕಂತ ಹೋಗಿ, ಅವ್ರ ಜೊತೆಗೆ ಒಂದು ಫೋಟೋ ತಗೊಂಡು ನಾವು ಫೇಸ್ಬುಕ್ಕಿಗೆ ಹಾಕಿ ಒಂದು ಲೈಕು ಕಮೆಂಟ್ ತೆಗೆದುಕೊಳ್ಬೇಕು ಅನ್ನೋಂಥ ಕಾರಣಕ್ಕೆ ಹೋಗಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳಕ್ ಹೋಗಬೇಡಿ ಅಂತ ಬುದ್ಧಿ ಮಾತನ್ನು ಹೇಳ್ತಾ ಇದ್ರು ಒಂದು ವೇದಿಕೆಯಲ್ಲಿ. ಇವರೆಲ್ಲರಿಗೂ ಕೂಡ ಅದು ಬಹಳ ಚೆನ್ನಾಗಿ ಅನ್ವಯ ಆಗತ್ತೆ. ಇನ್ನಾದರೂ ಜನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ದಯವಿಟ್ಟು ಅತಿರೇಕದ ಅಭಿಮಾನವನ್ನು ತೋರಿಸಬೇಡಿ. ಅವರ ಹುಟ್ಟುಹಬ್ಬದ ದಿನ ಏನೋ ಮಾಡಬೇಕು ಅನಿಸಿದ್ರೆ ಅನ್ನದಾನವೋ ರಕ್ತದಾನ ಶಿಬಿರವೋ ಅಥವಾ ಇಂಥ ಒಂದಷ್ಟು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ. ಅದರ ಬದಲಾಗಿ ನೂರ್ ನೂರು ಕುರಿ ಕಡ್ದು ಹಾಕ್ಬಿಡೋದಂತೆ, ಅಥವಾ ಇನ್ನೇನೋ ಹಾಲಿನ ಅಭಿಷೇಕವನ್ನ ಮಾಡೋದಂತೆ, ಅಥವಾ ಈ ರೀತಿಯಲ್ಲಿ ವಿಚಿತ್ರವಾಗಿ ವರ್ತಿಸೋದಂತೆ, ಇಂಥದ್ದೆಲ್ಲ ಯಾಕೆ ಬೇಕು ಅಂತ. ಇದಕ್ಕಿಂತ ಅತಿರೇಕ ಅಂದ್ರೆ ಈ ಹಿಂದೆ Yash ಅವರ ಬರ್ತ್ಡೇ ಸಂದರ್ಭದಲ್ಲೇ ಆಗಿತ್ತು. ಅದನ್ನು ಅವ್ರ ಜೀವನದಲ್ಲಿ ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. Yash ಅವ್ರನ್ನ ನೋಡ್ಲೇಬೇಕು ಅಂತ ಅವ್ರ ಮನೆ ಮುಂದೆ ಹೋದಂತ ಓರ್ವ ಅಭಿಮಾನಿ ರವಿ ಅಂತ, 26ರಿಂದ 27 ವರ್ಷ ವಯಸ್ಸು, ಲಗ್ಗೆರೆ ನಿವಾಸಿ, ಬಡಗಿ ಕೆಲಸವನ್ನ ಮಾಡ್ತಿದ್ದಂಥ ವ್ಯಕ್ತಿ, ಸೀಮೆಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಂಡು ಬಿಡ್ತಾನೆ. 80% ದೇಹ ಸುಟ್ಟು ಹೋಗಿರುತ್ತೆ. ಕೊನೆಗೆ ಆಸ್ಪತ್ರೆಗೆ ದಾಖಲಿಸ್ತಾರೆ. ಕೊನೆಗೂ ಆತನನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಇಲ್ಲಾದ್ರೂ ಬಿಡಿ, ಆಕ್ಸಿಡೆಂಟ್, ವಿದ್ಯುತ್ ಕಂಬಕ್ಕೆ, ವಿದ್ಯುತ್ ಲೈನ್ಗೆ ಆ ಕಂಬ ಸಿಕ್ತು, ಅಲ್ಲೇನೋ ಕರೆಂಟ್ ಹೊಡೆದು ಆಕ್ಸಿಡೆಂಟು, ಏನೋ ಮಾಡೋಕ್ಕಾಗಲ್ಲ. ಇಲ್ಲೂ ಕೂಡ ಬೆಂಗಾವಲು ವಾಕ್ ಹಿಂಗಾಯ್ತು, ಆತ ಆಕ್ಸಿಡೆಂಟ್ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಆತ ತಾನಾಗಿಯೇ ತನ್ನ ದೇಹಕ್ಕೆ ಬೆಂಕಿ ಹಚ್ಕೊಂಡು ಬಿಟ್ಟಿದ್ನಲ್ಲ, ಒಬ್ಬ ನಟನನ್ನ ನೋಡಬೇಕು ಎನ್ನುವ ಕಾರಣಕ್ಕಾಗಿ. ಏನು ಹೇಳಬೇಕು ಹೇಳಿ, ಇದೆಲ್ಲ ಅತಿರೇಕ ಅಲ್ಲದೆ ಇನ್ನೇನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನಿಮ್ಗೇನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.